ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ ಯಾಕೆ? ಕೆಟ್ಟದನ್ನ ನೋಡಬೇಡ, ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾಡಬೇಡ. ಒಳ್ಳೆಯ ಮಾತಿನಿಂದ ಐವತ್ತು ಹೊನ್ನನ್ನ ಕೊಡು, ಹೇಯ್ ಕೊಡು, ಹೇಯ್ ಕೊಡ.
ಏ ಬೇಕು ಕೊಡ, ಬೇಕು ಕೊಡ,
ತಡೋಣ ಅಯ್ಯಪ್ಪ, ನಾನು ಯಾವಕ್ಕೂ ಮಾರೇ ಕೊಚ್ಚುದು ಕೆದುರುದು ಮಾರೇ.
ಬೇಕು ಕೊಡ, ಕೊಡಲ್ಲ ಕೊಡಲ್ಲ ಬೇಗಲ್ಲ ಇವತ್ತಲ್ಲ.
ಅಯ್ಯಪ್ಪ ಅಯ್ಯಪ್ಪ, ಅವನು ಎಲ್ಲಿಂದ ಹಿಡ್ಕೊ ಬಂದ್ರಿ ಮಾರಿ? ಅಯ್ಯಪ್ಪ, ಮನೆ ಹಾಳೆ ಹೋಗ್ಲಿ.
ಬೇಕು ತೆಗಿಯ
ಸಾಯಲ್ಲ ನಿನ್ ಜೀವ ಆಗುತ್ತಲ್ಲ.
ಮೋಯೆ ಮೋಯೆ.
ನೀನು ಹೇಣ ಹೇಣ
ನೋಡಿದ್ಯಾ ಹೇಗೆ
ಒಳ್ಳೆ ನ್ಯಾಯ ಮರ್ಯಾರ. ಆದ್ರೆ ಐವತ್ತೇನೋ ಕೊಡ್ಸಿದ್ರಿ, ಸ್ವಲ್ಪ ಖರ್ಚಿಗೆ ತಾಪತ್ರ ಉಂಟು.
ಆಗಾಯ್ತು?
ಹಾ, ಇಪ್ಪತ್ತೈದು ಕಡಿಮೆ ಆಗ್ತದೆ ಮಾರ್ರೆ. ಈಗ ಕೊಡಿಸಿ ಮತ್ತೆ ನಾನು ಹೇಳ್ತೇನೆ ನಿಮಗೆ ಅಂತ ಅಂತೇಳಿ.
ಮಚ್ಚೂರು ಮಾಡ್ತಾ ಅಯ್ಯಪ್ಪ, ಮುಗಿದೆಗೆ ಹೋಗಿ ಮಲ್ಕೋ ನಂಗೆ.
ಮುಗಿಯಲಿಲ್ಲ. ಏಯ್, ಸರಿ ಇಲ್ಲದೆ ಇರುವ ನಾಯಿಯನ್ನು ಕೊಟ್ಟ ಕಾರಣಕ್ಕಾಗಿ ಇನ್ನೂ ಇಪ್ಪತ್ತೈದು ಹೊನ್ನನ್ನ ಸೇರಿಸಿ ಕೊಡ.
ಹಾ, ಕೊಡ ಕೊಡ.
ಇಪ್ಪತ್ತೈದ ಖಂಡಿತ ಕೊಡ್ತೇನೆ.
ಹಾ ಹಾ,
ನನಗೂ ಜೀವನದಲ್ಲಿ ಅನ್ಯಾಯ ಆಗಿದೆ.
ನಿನಗ
ಹೌದು, ನಂಗೂ ಒಂದು ಸಣ್ಣ ನಾಯಿ ಕೊಡಿಸ್ತಿ ಸ್ವಾಮಿ.
ಏನಾಯ್ತು?
ಯಾಕೆಂದ್ರೆ ನನ್ನ ನಾಯಿಯನ್ನು ಅವನಿಗೆ ಕೊಡುವಾಗ ನನ್ನ ನಾಯಿ ಸರಿ ಇತ್ತು.
ಹಾ, ಆಮೇಲೆ
ಆ ನಾಯಿಯನ್ನು ಪುನಃ ಮತ್ತೆ ನನಗೆ ಕೊಡುವಾಗ ನನ್ನ ನಾಯಿ ಈಗ ಗರ್ಭಿಣಿಯಾಗಿದೆ.
ಹಾ,
ನನಗೆ ನ್ಯಾಯ ಬೇಕು, ನಂಗೆ ನೂರು ಕೊಡ್ಸಿ.
ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ.
ಯಾಕೆ?
ಅವರು ಕೊಟ್ಟದ್ದು ಗಂಡು ನಾಯಿ ಮರಿ.
ಹೌದೇನಾ?
ಇಲ್ಲ, ನಾನು ಕೊಟ್ಟಿದ್ದು ಹೆಣ್ಣು ನಾಯಿ. ಬೇಕಾದ್ರೆ ಸುಜನ್ ಕೇಳಿ. ಅಲ್ಲನಾ?
ಅದು ನ್ಯಾಯ ಕೊಡ್ತೀನಿ.
ನಂಗೆ ಕೊಲಿಸ್ತೇವ. ನೂರು ನೂರು ಮತ್ತೂರು ಮಾಡ್ತಾಳೆವ.
ನಮ್ಮಲ್ಲಿಯ ವ್ಯವಸ್ಥೆಯೇ ಹಾಗೆ,
ಹಾ
ಯಾಕೋಣ
ಒಂದು ಕೊಂಡರೆ ನಾಲ್ಕು ಉಚಿತ.
ಹಾ, ನಿನ್ನ ಇಪ್ಪತ್ತೈದಕ್ಕೆ ನಾಲ್ಕು ನಾಯಿ ಮರಿ ಉಚಿತ. ಕೊಡಲ್ಲ.
ನಿಮ್ಮ ಮನೆ ಬ್ಯಾಂಕಿ ವಿದ್ಯೆ ಹೋಗಿ
ಬೇಗ ಬೇಗ ತೆಗೆ ತೆಗಿ.
ಸಾಯ ನೀನ
ಹಾ, ಎಡತ್ತಲ್ಲ. ಕೊಡಲ್ಲ.
ಎಲ್ಲಿಗೆ ಹೋದ ನೀನ?
ಮೋಯೆ ಮೋಯೆ.
ಬೋಚ ಬೋಚ.
ನೋಡಿದ್ಯಾ? ಇನ್ನು ಎಂಥದ್ದೇ ಸಂದರ್ಭ ಬರಲಿ, ಅನ್ಯಾಯ ಆದಲ್ಲಿ ನಾನಿದ್ದೆ.
ಹಾ, ನಾ ಅಂತ ಕತೆ ಬಹಳ ಉಂಟು, ಹೇಳಿ ಕಳಿಸ್ತೀನಿ ನಿಮಗೆ.
ಆ ಸನ್ನಿವೇಶಕ್ಕೆ ನಾನು ಮಾತ್ರ ಇಲ್ಲ ಅಷ್ಟೇ.
ಹಾ, ಇಲ್ಲದ್ರೆ ಆಗುದಿಲ್ಲ.
ಹ್ಮ್ ಹೌದು. ಅಯ್ಯಪ್ಪ, ಬೆಂಕಿ ಬಿದ್ದು ಹೋಗ್ತಾ
ಸದಾನಂದ ಐವತ್ತು ಮೋಯೆ ಮೋಯೆ, ಇಪ್ಪತ್ತೈದಕ್ಕೆ ನಾಲ್ಕು ನಾಯಿ ಮರಿ ಪೊಯ್ಯೆ ಪೊಯ್ಯೆ.
ಇವ್ರ ಮನೆ ಬೆಂಕಿ.